ಹಲೋ ಫ್ರೆಂಡ್ಸ್, ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. Welcome back to Anvika Channel. Friends, ಇವತ್ತು ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಸಿಂಪಲ್ ಈವ್ನಿಂಗ್ ಸ್ನ್ಯಾಕ್ಸ್ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡೋದು ಅಷ್ಟೇ ತುಂಬ ಸುಲಭ. ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟು ಪ್ಯಾನ್ಗೆ ನೀರು ಹಾಕ್ಕೊಳ್ಬೇಕು. ನಾನು ಈ ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಕಪ್ಪಳತೆಯಲ್ಲಿ ಎರಡು ಕಪ್ಪಷ್ಟು ನೀರು ತೊಗೊಳ್ಬೇಕು. ನೀರು ಹಾಕಾಗಿದೆ. ಈಗ ನೆಕ್ಸ್ಟು ಒನ್ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ನ ನೀವು ಮನೇಲೇ ಮಾಡ್ಕೋಬೋದು. ಒಂದು ಎರಡರಿಂದ ಮೂರು ಒಣಮೆಣ್ಸಿನ್ಕಾಯಿನ ಮಿಕ್ಸಿ ಜಾರಲ್ಲಿ ಹಾಕಿ ಈ ರೀತಿ ಸಣ್ಣ ಸಣ್ಣದಾಗಿ ಅಥವಾ ತರಿ ತರಿಯಾಗಿ ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಹಾಗೆಯೇ ಒಂದು ಸ್ಯಾಚೆಟು ಮ್ಯಾಗಿ ಮಸಾಲ. ಮ್ಯಾಗಿ ಮಸಾಲ ಹಾಕೊಳ್ಳೋದ್ರಿಂದ ಈ ಪೊಟ್ಯಾಟೊ ಬೈಟ್ಸಲ್ಲಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಇದು ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಒಂದು ಸ್ಯಾಚೆಟ್ ಹಾಕೊಳ್ತಾ ಇದ್ದೀನಿ. ಮತ್ತು ಸ್ವಲ್ಪ ಉಪ್ಪು, ಈ ಮಸಾಲೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಮಾತ್ರ ಹಾಕ್ಕೊಳ್ಳಿ. ಒಂದು ಟೀ ಸ್ಪೂನಷ್ಟು ಪಿಜ್ಜಾ ಸೀಸ್ನಿಂಗು. ಇದಿರಲಿಲ್ಲ ಅಂದರೆ ನೀವು ಒಂದು ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ ಪೌಡರು ಹಾಕೋಬೋದು. ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಂದು ಕುದಿ ಬರೋ ತನಕ ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಈಗ ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಟು ಈ ತೆಗ್ದಿಟ್ಕೊಂಡಿದ್ದೆಲ್ಲ ಅಕ್ಕಿ ಹಿಟ್ಟು ಹಾಕ್ಕೊಳ್ಳೋಣ. ಇದು ಹಾಕ್ಬೇಕಾದ್ರೆ ಮಾತ್ರ ಗ್ಯಾಸ್ನ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ನೋಡಿ, ಈ ರೀತಿ ಅಕ್ಕಿ ಹಿಟ್ಟನ್ನ ಹಾಕಿ ಗಂಟು ಹಾಕ್ದಂಗೆ ಫಸ್ಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟು ಹಾಕಿದ ತಕ್ಷಣ ಬೇಗನೆ ಗಟ್ಟಿ ಆಗತ್ತೆ. ನೋಡಿ, ಈ ರೀತಿ ಚೆನ್ನಾಗೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಗಂಟಾದ್ರೂ ತೊಂದರೆ ಇಲ್ಲ, ಯಾಕಂದರೆ ಇದು ನಾವು ನೆಕ್ಸ್ಟು ನಾದ್ಕೊಳ್ತೀವಲ್ಲ, ಅದ್ರಲ್ಲಿ ಕರೆಕ್ಟಾಗಿ ಆಗತ್ತೆ. ನೋಡಿ, ಒಂದು ಎರಡು ನಿಮಿಷ ಆಗಿದೆ, ನೀವು ನೋಡ್ತಾ ಇರ್ಬೋದು ಇದು ಹಿಟ್ಟು ಚೆನ್ನಾಗಿ ಗಟ್ಟಿ ಹದಕ್ಕೆ ಬಂದಿದೆ. ಈಗ ನಾವು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇದು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಒಂದು ಬೌಲಿಗೆ ಹಾಕ್ಕೊಳ್ಬೇಕು. ನೋಡಿ, ನಾವು ಬೇಯಿಸಿಟ್ಟಿರೋಂಥ ಹಿಟ್ಟು ಕಂಪ್ಲೀಟಾಗಿ ತಣ್ಣಗಾಗಿದೆ. ಇದನ್ನ ನಾನು ಬೌಲಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಇದ್ರ ಜೊತೆಗೆ ಆಲೂಗಡ್ಡೆನ ಹಾಕ್ಕೊಳ್ಬೇಕು. ಇವತ್ತು ನಾನು ದಪ್ಪ ಸೈಜಿಂದು ಎರಡು ಆಲೂಗಡ್ಡೆನ ಬೇಯಿಸಿ ಅದ್ರ ಮೇಲಿರೋ ಸಿಪ್ಪೆನ ತೆಗ್ದಿದ್ದೀನಿ. ಈಗ ಈ ಆಲೂಗಡ್ಡೆನ ಈ ರೀತಿ ಸಣ್ಣದಾಗೆ ತುರ್ಕೊಳ್ಬೇಕು. ನೋಡಿ, ಈ ರೀತಿ ಪುಡಿ ಮಾಡಿ ಹಾಕೊಳ್ಳೋಕ್ಕಿಂತ ಈ ರೀತಿ ತುರ್ದಾಕೊಂಡ್ವಿ ಅಂದರೆ ಗಂಟುಗಳಾಗಲ್ಲ, ಅದಕ್ಕೋಸ್ಕರ ಎರಡು ಆಲೂಗಡ್ಡೆನೂ ತುರಿದಾಗಿದೆ. ಈಗ ನಾವು ಬೇಯಿಸಿಟ್ಟಿದ್ದೆಲ್ಲ ಇಟ್ಟು ಅದರೊಳಗೆ ಹಾಕ್ಕೊಳ್ಳೋಣ. ನೆಕ್ಸ್ಟು ಇದ್ರ ಜೊತೆಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಪೌಡರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಹಿಟ್ಟು ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದೆ. ಈ ಆಲೂಗಡ್ಡೆಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕಿ
ಜೊತೆಗೆ ಟೂ ಟೀ ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋಣ.
ಚೆನ್ನಾಗಿ ನಾದ್ಕೊಳ್ಬೇಕು. ಗಂಟುಗಳು ಇಲ್ದಂಗೆ ನೀಟಾಗಿ ನಾದ್ಕೊಳ್ಳಿ. ನೀರು ಹಾಕಕ್ಕೆ ಹೋಗ್ಬಾರ್ದು, ಇದು ಗಟ್ಟಿನೇ ಇರಬೇಕು. ನೋಡಿ ಫ್ರೆಂಡ್ಸ್, ಈ ರೀತಿ ನೀಟಾಗಿ ನಾದ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಸ್ವಲ್ಪನೂ ಗಂಟಿಲ್ದಂಗೆ ಒಂದು ಹಿಟ್ಟಿನ ಹದಕ್ಕೆ ಬಂದಿದೆ. ಈ ಹದ ಬರಬೇಕು. ನೋಡಿ, ಈಗ ಒಂದು ಸ್ವಲ್ಪ ಹಿಟ್ಟನ್ನ ತಗೊಳ್ಳೋಣ. ನೀವು ಮಣೆ ಮೇಲೂ ಮಾಡ್ಕೋಬೋದು, ಟೈಲ್ಸ್ ಮೇಲೆ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಎರಡು ಡ್ರಾಪಷ್ಟು ಎಣ್ಣೆ ಹಾಕ್ಕೊಳ್ಬೇಕು. ಜಾಸ್ತಿ ಎಣ್ಣೆ ಹಾಕಿದ್ರು ನಿಮಗೆ ಉಜ್ಜಕ್ಕೆ ಈಸಿ ಆಗಲ್ಲ. ಒಂದು ಎರಡು ಡ್ರಾಪಷ್ಟು ಎಣ್ಣೆನ ಹಾಕಿ ಕ್ಲೀನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ಹಿಟ್ಟನ್ನು ತಗೊಂಡು ಈ ರೀತಿ ರೋಲ್ ಮಾಡ್ಕೊಳ್ಳೋಣ. ಈಗ ಇದರಲ್ಲಿ ಎರಡು ಭಾಗ ಮಾಡ್ಕೊಳ್ತಾ ಇದ್ದೀನಿ. ಸಸಪ್ಪನೆ ಮಾಡ್ಕೊಂಡ್ವಿ ಅಂದರೆ ತುಂಬ ಬೇಗ ಆಗತ್ತೆ, ಅದಕ್ಕೋಸ್ಕರ ಒಂದು ಭಾಗದಷ್ಟು ಮಾತ್ರ ತಗೊಂಡು ಇದನ್ನ ಎರಡು ಕೈಯಲ್ಲೂ ಈ ರೀತಿ ಕ್ಲೀನಾಗಿ ರೋಲ್ ಮಾಡ್ಕೊಳ್ಬೇಕು. ನಾವು ಕೋಡ್ಬಳೆ ಮಾಡ್ಬೇಕಾದ್ರೆ ಮಾಡ್ತೀವಲ್ಲ ಆ ಮೆಥಡೆ, ಬಟ್ ಕೋಡ್ಬಳೆಗೆ ಸ್ವಲ್ಪ ಸಣ್ಣಕ್ಕೆ ಮಾಡ್ತೀವಿ, ಅಂದರೆ ತೆಳುವಾಗಿ ಮಾಡ್ತೀವಿ. ಇದಕ್ಕೆ ಸ್ವಲ್ಪ ದಪ್ಪ ಇರಬೇಕು ನೋಡಿ, ಈ ಸೈಜಲ್ಲಿ ಇರಬೇಕು. ಒಂದೇ ಸಮನಾಗೆ ಸ್ವಲ್ಪ ದಪ್ಪವಾಗಿ ಈ ರೀತಿ ರೋಲ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನ ಒಂದು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಬೇಕು. ಈಗ ಕಟ್ ಮಾಡಿರೋ ಪೀಸಸ್ಗಳನ್ನ ಈ ಸೈಡ್ ಎಡ್ಜಸ್ ಇದಾವಲ್ಲ, ಅದನ್ನು ಸ್ವಲ್ಪ ಈ ರೀತಿ ಶೇಪ್ ಕೊಟ್ಕೊಳ್ಳಿ, ಚೆನ್ನಾಗಿ ಅನಿಸುತ್ತೆ. ಆ ಪೊಟ್ಯಾಟೊ ಬೈಟ್ಸ್ ಇರುತ್ತಲ್ಲ, ಆ ಶೇಪಲ್ಲಿ ತಗೊಳ್ಬೇಕು. ಇದೇ ರೀತಿ ಎಲ್ಲದನ್ನೂ ಮಾಡ್ಕೋಬೇಕು. ಒಂದು ಟ್ರಿಪ್ಪು ಪೊಟ್ಯಾಟೊ ಬೈಟ್ಸ್ ಫ್ರೈ ಆಗೋಕ್ಕೆ ರೆಡಿ ಇದೆ. ಹಾಗೆಯೇ ನೆಕ್ಸ್ಟ್ ಟ್ರಿಪ್ಪಿಗೂ ರೆಡಿ ಆಗ್ತಾಯಿದೆ. ಫಸ್ಟ್ ಇದನ್ನ ನಿಮಗೆ ಫ್ರೈ ಮಾಡಿ ತೋರಿಸ್ತೀನಿ, ನೆಕ್ಸ್ಟ್ ಅದನ್ನ ಮಾಡ್ಕೊಳ್ಳೋಣ. ನಾನಿವತ್ತು ಪಾನಲ್ಲೇ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಅಗಲ ಇರತ್ತಲ್ಲ, ತುಂಬ ಪೀಸಸ್ಗಳನ್ನ ಹಾಕಿ ಒಂದೇ ಸತಿ ಫ್ರೈ ಮಾಡ್ಕೋಬೋದು ಅನ್ನೋದಕ್ಕೋಸ್ಕರ ಅಷ್ಟೇ. ನೋಡಿ, ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ಒಂದೊಂದೇ ಪೀಸಸ್ಗಳನ್ನ ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಎಲ್ಲ ಪೀಸಸ್ಗಳನ್ನ ಹಾಕಾಗಿದೆ. ಈಗ ತಕ್ಷಣ ತಿರುಗ್ಸೋಕೆ ಹೋಗಬೇಡಿ. ಗ್ಯಾಸ್ನ ಈಗ ಮೀಡಿಯಮ್ ಸಿಮ್ಮಲ್ಲಿಟ್ಟು ಒಂದು ತರ್ಟಿ ಸೆಕೆಂಡ್ವರೆಗೂ ಬಿಡಬೇಕು. ತರ್ಟಿ ಸೆಕೆಂಡ್ವರೆಗೂ ಮಾತ್ರ ಮೀಡಿಯಮ್ ಸಿಮ್ಮು. ನೆಕ್ಸ್ಟು ಹೈ ಫ್ಲೇಮಲ್ಲಿ ಇಟ್ಟಿನ ಇದನ್ನ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಒಂದು ತರ್ಟಿ ಸೆಕೆಂಡ್ ಆಗಿದೆ. ಈಗ ಗ್ಯಾಸ್ನ ಹೈ ಫ್ಲೇಮಲ್ಲಿಟ್ಟು ಎರಡು ಸೈಡು ಒಳ್ಳೆ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ಹಿಟ್ಟು ಮತ್ತು ಆಲೂಗಡ್ಡೆ ಎರಡೂ ಕುಕ್ ಆಗಿರೋದ್ರಿಂದ ತುಂಬ ಟೈಮ್ ತಗೊಳ್ಳಲ್ಲ. ನೀವು ಲೋ ಫ್ಲೇಮು ಮತ್ತು ಮೀಡಿಯಮ್ ಸಿಮ್ಮಲ್ಲಿ ಇಟ್ಟು ಫ್ರೈ ಮಾಡೋದ್ರಿಂದ ತುಂಬ ಎಣ್ಣೆ ಎಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ಹೈ ಫ್ಲೇಮಲ್ಲಿ ಇಟ್ಟಿನೇ ನೀವು ಫ್ರೈ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ರೀತಿ ಒಂದು ಎರಡು ನಿಮಿಷದವರೆಗೂ ಹೈ ಫ್ಲೇಮಲ್ಲಿ ಇಟ್ಟು ಫ್ರೈ ಮಾಡ್ಕೊಂಡಿದ್ದೀನಿ. ಕ್ರಿಸ್ಪಿಯಾಗಿ ಗೋಲ್ಡನ್ ಕಲರಾಗಿ ಫ್ರೈ ಆಗಿದೆ. ಈಗ ಇದು ರೆಡಿ ಇದೆ. ಇದನ್ನು ನಾವು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನೋಡ್ತಾ ಇರ್ಬೋದು ನೀವು, ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಹಾಗೆ ಕ್ರಂಚಿಯಾಗಿ ಕ್ರಿಸ್ಪಿಯಾಗಿ ತುಂಬ ಸೂಪರಾಗಿ ಬಂದಿದೆ ಫ್ರೆಂಡ್ಸ್ ಇದು. ಇದೇ ರೀತಿ ಇನ್ನೊಂದು ಟ್ರಿಪ್ ಹಾಕ್ಕೊಳ್ಳೋಣ. ನೋಡಿ, ಹಾಕಾಗಿದೆ. ಮತ್ತು ಸೇಮ್ ಅದೇ ಥರನೇ ಒಂದು ತರ್ಟಿ ಸೆಕೆಂಡ್ ಹಾಗೆ ಬಿಡಬೇಕು. ಒಂದು ತರ್ಟಿ ಸೆಕೆಂಡು ಮೀಡಿಯಮ್ ಸಿಮ್ಮಲ್ಲೇ ಬಿಡಬೇಕು. ಒಂದು ತರ್ಟಿ ಸೆಕೆಂಡ್ ಆಗಿದೆ. ಈಗ ಗ್ಯಾಸ್ನ ಹೈ ಫ್ಲೇಮಲ್ಲಿಟ್ಟು ಒಂದು ಎರಡು ನಿಮಿಷದವರೆಗೂ ಇದನ್ನ ಗೋಲ್ಡನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಎರಡು ಸೈಡು ಒಳ್ಳೆ ಗೋಲ್ಡನ್ ಕಲರಾಗಿ ಫ್ರೈ ಆಗಿದೆ. ಈಗ ಇದು ರೆಡಿ ಇದೆ. ಇದನ್ನು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಇದೇ ರೀತಿ ನೀವು ಉಳಿದಿರೋ ಎಲ್ಲ ಪೊಟ್ಯಾಟೊ ಬೈಟ್ಸ್ಗಳನ್ನು ಫ್ರೈ ಮಾಡ್ಕೋಬೋದು. ನೋಡಿದ್ರೆ ಫ್ರೆಂಡ್ಸ್, ಎಷ್ಟು ಕ್ವಿಕ್ಕಾಗಿ ಪೊಟ್ಯಾಟೊ ಬೈಟ್ಸ್ ಮಾಡೋದು ಅಂತ. ತುಂಬ ಸೂಪರಾಗಿರುತ್ತೆ ಫ್ರೆಂಡ್ಸ್ ಇದು. ಟೇಸ್ಟ್ ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿದೆ.
ಈ ಪೊಟ್ಯಾಟೊ ಬೈಟ್ಸ್ನ ಗ್ರೀನ್ ಚಟ್ನಿ ಜೊತೆಗೆ ಅಥವಾ ಟೊಮೆಟೊ ಕೆಚಪ್ ಜೊತೆಗೆ ನೀವು ಸರ್ವ್ ಮಾಡ್ಬೋದು. ಎರಡರ ಜೊತೆಗೂ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ.
ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿತ್ತು ಅಂದರೆ ಈ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. Bye, thank you.